ಧರ್ಮಸ್ಥಳ ಕೇಸ್ನ ಆರೋಪಿ ಚಿನ್ನಯ್ಯನಿಗೆ ನ್ಯಾಯಾಂಗ ಬಂಧನ ಆಗಿದೆ. ತಿಮರೋಡಿ ಗ್ಯಾಂಗ್ನ ಸಂಚನ್ನ ಆರೋಪಿ ಚಿನ್ನಯ್ಯ ಸಂಪೂರ್ಣವಾಗಿ ಬಾಯ್ಬಿಟ್ಟಿದ್ದಾನೆ. ಸದ್ಯ ಈಗ ನ್ಯಾಯಾಂಗ ಬಂಧನದಲ್ಲಿ ಚಿನ್ನಯ್ಯ ಇದ್ದಾನೆ. ಶಿವಮೊಗ್ಗ ಕೇಂದ್ರ ಕಾರಾಗೃಹಕ್ಕೆ ಬುರುಡೆ ಚಿನ್ನಯ್ಯನನ್ನ ಶಿಫ್ಟ್ ಮಾಡಲಾಗಿದೆ. ಭದ್ರತೆಯ ಕಾರಣಕ್ಕಾಗಿ ಶಿವಮೊಗ್ಗ ಕೇಂದ್ರ ಕಾರಾಗೃಹಕ್ಕೆ ಚಿನ್ನಯ್ಯನನ್ನ ಶಿಫ್ಟ್ ಮಾಡಲಾಗಿದೆ. ಮಧ್ಯರಾತ್ರಿ 1:20ಕ್ಕೆ ಶಿವಮೊಗ್ಗ ಕಾರಾಗೃಹಕ್ಕೆ ಚಿನ್ನಯ್ಯನನ್ನ ಎಸ್ಐಟಿ ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ. ಸೋಗಾನೆ ಕೇಂದ್ರ ಕಾರಾಗೃಹಕ್ಕೆ ಧರ್ಮಸ್ಥಳದ ಬುರುಡೆ ಚಿನ್ನಯ್ಯ ಈಗ ಇರೋದು. ವಿಚಾರಣೆಯಲ್ಲಿ ಸಂಪೂರ್ಣವಾಗಿ ಏನೇನ್ ಷಡ್ಯಂತ್ರ ನಡೆಸಿದ್ರು ಅನ್ನೋದಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ಬಾಯ್ಬಿಟ್ಟಿದ್ದಾನೆ ಚಿನ್ನಯ್ಯ. ಎಸ್ಐಟಿ ಕಸ್ಟಡಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ಸ್ಫೋಟಕ ಮಾಹಿತಿಯನ್ನ ಎಸ್ಐಟಿಗೆ ಕೊಟ್ಟಿದ್ದಾರೆ. ಈಗ ನ್ಯಾಯಾಂಗ ಬಂಧನದಲ್ಲಿ ಚಿನ್ನಯ್ಯ ಇದ್ದಾನೆ. ಭದ್ರತೆ ಕಾರಣಕ್ಕಾಗಿ ಶಿವಮೊಗ್ಗ ಜಿಲ್ಲಾ ಕಾರಾಗೃಹಕ್ಕೆ ಚಿನ್ನಯ್ಯನನ್ನ ಶಿಫ್ಟ್ ಮಾಡಲಾಗಿದೆ. ಮಧ್ಯರಾತ್ರಿ ನಿನ್ನೆ 1:20ಕ್ಕೆ ಶಿವಮೊಗ್ಗ ಕಾರಾಗೃಹಕ್ಕೆ ಎಸ್ಐಟಿ ಚಿನ್ನಯ್ಯನನ್ನ ಶಿಫ್ಟ್ ಮಾಡಿರುವಂತಹ ದೃಶ್ಯಗಳಿವು. ಧರ್ಮಸ್ಥಳ ಕೇಸ್ನ ಆರೋಪಿ ಚಿನ್ನಯ್ಯನಿಗೆ ಈಗ ನ್ಯಾಯಾಂಗ ಬಂಧನ. ಸದ್ಯ ಶಿವಮೊಗ್ಗ ಜಿಲ್ಲಾ ಕಾರಾಗೃಹಕ್ಕೆ ಚಿನ್ನಯ್ಯನನ್ನ ಶಿಫ್ಟ್ ಮಾಡಲಾಗಿದೆ ಭದ್ರತೆಯ ಕಾರಣಕ್ಕಾಗಿ. ಸೋಗಾನೆ ಕೇಂದ್ರ ಕಾರಾಗೃಹಕ್ಕೆ ಚಿನ್ನಯ್ಯನನ್ನ ಶಿಫ್ಟ್ ಮಾಡಲಾಗಿದ್ದು, ಸದ್ಯ ಚಿನ್ನಯ್ಯ ಈಗ ಅಲ್ಲಿದ್ದಾನೆ. ಧರ್ಮಸ್ಥಳ ಕೇಸ್ನಲ್ಲಿ ಯಾವ ರೀತಿಯಾಗಿ ಷಡ್ಯಂತ್ರ ಮಾಡಿದ್ರು ಅನ್ನೋದಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿ ಗ್ಯಾಂಗ್ನ ಸಂಚನ್ನ ಸಂಪೂರ್ಣವಾಗಿ ವಿಚಾರಣೆ ಸಂದರ್ಭದಲ್ಲಿ ಬಾಯ್ಬಿಟ್ಟಿದ್ದಾನೆ. ಎಸ್ಐಟಿ ಕಸ್ಟಡಿ ಮುಕ್ತಾಯಗೊಂಡ ನಂತರದಲ್ಲಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಯಿತು ಆತನನ್ನ. ಭದ್ರತೆ ಕಾರಣಕ್ಕಾಗಿ ಶಿವಮೊಗ್ಗ ಜಿಲ್ಲಾ ಕಾರಾಗೃಹಕ್ಕೆ ಶಿಫ್ಟ್ ಮಾಡುವಂತೆ ಸಹ ಆದೇಶ ಆಗಿದೆ. ಅದರಂತೆ ನಿನ್ನೆ ರಾತ್ರಿ 1:20ಕ್ಕೆ ಶಿವಮೊಗ್ಗ ಕಾರಾಗೃಹಕ್ಕೆ ಎಸ್ಐಟಿ ಕರೆದುಕೊಂಡು ಹೋಗಿದೆ. ಧರ್ಮಸ್ಥಳ ಬುರುಡೆ ಷಡ್ಯಂತ್ರಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಸೌಜನ್ಯ ಮಾವ ವಿಠಲ್ ಗೌಡ ಎಸ್ಐಟಿಯ ವಶಕ್ಕೆ ತೆಗೆದುಕೊಂಡಿದ್ದಾರೆ. ವಿಠಲ್ ಗೌಡ ವಶಕ್ಕೆ ಪಡೆಯಲಾಗಿದೆ ಎಸ್ಐಟಿಯಿಂದ. ಜೊತೆಗೆ ಮಹಜರನ್ನ ಸಹ ನಡೆಸಿದ್ದಾರೆ. ಬಂಗ್ಲೆಗುಡ್ಡದಲ್ಲಿ ವಿಠಲ್ ಮಹಜರ್ ಮಾಡಲಾಗಿದೆ ಎಸ್ಐಟಿಯಿಂದ. ಮಹಜರ್ ನಡೆಸಿ ಕಚೇರಿಗೆ ವಿಠಲ್ ಗೌಡರನ್ನ ಕರೆತಂದಿದ್ದಾರೆ ಎಸ್ಐಟಿ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಸೌಜನ್ಯ ಮಾವ ಸಹ ಬಂಧನ ಆಗುವಂತಹ ಸಾಧ್ಯತೆ ಇದೆ. ಮಟ್ಟಣ್ಣನವರಿಗೆ ಬುರುಡೆ ತಂದುಕೊಟ್ಟಿದ್ದ ಈ ವಿಠಲ್ ಗೌಡ, ಬುರುಡೆ ಗ್ಯಾಂಗ್ನ ಚಿನ್ನಯ್ಯನ ಪರಿಚಯಿಸಿದ್ದೇ ಈ ವಿಠಲ್. ಬಂಗ್ಲೆಗುಡ್ಡ ಕಾಡಿನಿಂದ ಬುರುಡೆಯನ್ನ ತಂದುಕೊಟ್ಟಿದ್ದೇ ಈ ವಿಠಲ್. ಹಾಗಾಗಿನೇ ಬಂಗ್ಲೆಗುಡ್ಡಕ್ಕೆ ಕರೆದುಕೊಂಡು ಹೋಗಿ ಮಹಜರನ್ನ ಸಹ ಎಸ್ಐಟಿ ಮಾಡ್ತು. ಮಹಜರಿನ ನಂತರ ಮತ್ತೆ ಎಸ್ಐಟಿ ಕಚೇರಿಗೆ ವಿಠಲ್ ಗೌಡನನ್ನ ಕರೆದುಕೊಂಡು ಹೋಗಿದೆ ಎಸ್ಐಟಿ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಎಸ್ಐಟಿ ವಿಠಲ್ ಗೌಡನನ್ನ ವಶಕ್ಕೆ ಪಡಿಬಹುದು.
ಅರೆಸ್ಟ್ ಮಾಡಬಹುದು. ಯಾಕಂದ್ರೆ ಈ ಬುರುಡೆಯನ್ನ ತಂದು ಕೊಟ್ಟಿದ್ದೆ ಈ ವಿಠಲ್ ಗೌಡ. ಜೊತೆಗೆ ಬುರುಡೆ ಗ್ಯಾಂಗ್ ಇದೆಯಲ್ಲ, ಅದಕ್ಕೆ ಚಿನ್ನಯ್ಯನನ್ನ ಪರಿಚಯ ಮಾಡಿಸಿದ್ದೆ ಈ ವಿಠಲ್ ಗೌಡ. ಇದ್ರ ಬಗ್ಗೆ ಮಾಹಿತಿಯನ್ನ SIT ವಿಚಾರಣೆ ಸಂದರ್ಭದಲ್ಲಿ ಚಿನ್ನಯ್ಯ ಸಹ ಬಾಯ್ಬಿಟ್ಟಿದ್ದಾನೆ. ಅದರ ಮೇಲೇನೆ ವಿಠಲ್ ಗೌಡನನ್ನ ಸಹ ವಶಕ್ಕೆ ಪಡೆದು ವಿಚಾರಣೆ ನಡೆಸಿ ಸ್ಥಳ ಮಹಜರನ್ನ ಸಹ ಮಾಡಲಾಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅರೆಸ್ಟ್ ಆಗೋ ಸಾಧ್ಯತೆ ಇದೆ. ಕಾಡಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂತಹ ಅಸ್ಥಿ ಪಂಜರದ ಬುರುಡೆ ಗ್ಯಾಂಗು ಮೊದಲೇ ವಿಠಲನಿಗೆ ಚಿನ್ನಯ್ಯ ಪರಿಚಯ ಆಗಿತ್ತು. ನೇತ್ರಾವತಿ ಬಳಿ ಹಲವು ವರ್ಷದ ಹಿಂದೆ ವಿಠಲ್ ಗೌಡ ಹೋಟೆಲ್ ಮಾಡ್ತಾ ಇದ್ದ. ಸೌಜನ್ಯ ಕೇಸ್ ಬಳಿಕ ಬೇರೆಡೆಗೆ ಹೋಟೆಲ್ ಅನ್ನ ಶಿಫ್ಟ್ ಮಾಡಲಾಗಿತ್ತು. ನೇತ್ರಾವತಿ ಬಳಿ ಹೋಟೆಲ್ಗೆ ಬರ್ತಾ ಇದ್ದ ಚಿನ್ನಯ್ಯ ಶವ ಹೂಳ್ತಾ ಇದ್ದ ಬಗ್ಗೆ ವಿಠಲ್ಗೆ ಮೊದಲೇ ಮಾಹಿತಿ ಇತ್ತು. ಮಟ್ಟಣ್ಣನವರು ರೂಪಿಸಿದ ಪ್ಲಾನ್ಗೆ ಚಿನ್ನಯ್ಯ ಪಾತ್ರಧಾರಿಯಾದ. ವಿಠಲ್ ಬಳಿ ಇದ್ದಂತಹ ಮಾಹಿತಿಯಂತೆ ಚಿನ್ನಯ್ಯನನ್ನ ಹುಡುಕಾಟ ಮಾಡಲಾಗುತ್ತೆ. ಚಿನ್ನಯ್ಯ ಸಿಕ್ಕ ಬಳಿಕ ಉಜಿರೆಯ ಹೋಟೆಲ್ನಲ್ಲಿ ಭೇಟಿಯಾಗುತ್ತೆ ಚಿನ್ನಯ್ಯ ಹಾಗೆ ವಿಠಲ್ ಗೌಡ. ಮಟ್ಟಣ್ಣನವರ್, ಚಿನ್ನಯ್ಯ ಹಾಗೂ ವಿಠಲ್ ಗೌಡ ಅಲ್ಲಿ ಸಭೆ ಮಾಡ್ತಾರೆ. ಪ್ಲಾನ್ ಮಾಡಿ ಬುರುಡೆ ಕಥೆಯನ್ನ ಹೆಣೆದಿತ್ತು ಈ ಗ್ಯಾಂಗ್. ಆ ಬಳಿಕದ ಕಥೆಯಲ್ಲಿ ಕಾಣಿಸ್ಕೊಳ್ಳೇ ಇಲ್ಲ ವಿಠಲ್ ಗೌಡ. ಚಿನ್ನಯ್ಯ ಜೊತೆ ಮಟ್ಟಣ್ಣನವರ್, ಜಯನ್ ನಿರಂತರವಾಗಿ ಸಂಪರ್ಕದಲ್ಲಿದ್ರು. SIT ವಿಚಾರಣೆ ವೇಳೆ ಮಾಹಿತಿಯನ್ನ ಈ ರೀತಿಯಾಗಿ ಚಿನ್ನಯ್ಯ ಬಾಯ್ಬಿಟ್ಟಿದ್ದಾನೆ. ಬುರುಡೆ ತಂದ ಬಳಿಕ ಹೊರಗಿದ್ದಂತೆ ನಟಿಸಿದ್ದ ವಿಠಲ್ ಗೌಡ. ಮೊದಲು ಪರಿಚಯ ಮಾಡಿದ್ದು ಎಲ್ಲವೂ ಸಹ ವಿಠಲ್ ಗೌಡನೇ, ಆ ನಂತರ ಎಲ್ಲೂ ಸಹ ಕಾಣಿಸ್ಕೊಳ್ಳೋದಿಲ್ಲ. ಮಟ್ಟಣ್ಣನವರ್ ಹಾಗೆ ಚಿನ್ನಯ್ಯ, ವಿಠಲ್ ಗೌಡ ಇವರು ಮೂವರು ಸಹ ಸಭೆಯನ್ನ ಮಾಡಿರ್ತಾರೆ ಉಜಿರೆಯ ಹೋಟೆಲ್ನಲ್ಲಿ ಭೇಟಿಯಾಗಿ. ಈ ಪ್ಲಾನ್ ಎಲ್ಲ ಸಿದ್ಧ ಆದ್ಮೇಲೆ ವಿಠಲ್ ಗೌಡ ಎಲ್ಲೂ ಸಹ ಕಾಣಿಸ್ಕೊಳ್ಳೋದಿಲ್ಲ. ಇದ್ರ ಬಗ್ಗೆ ಸಹ ಮಾಹಿತಿಯನ್ನ SITಗೆ ಚಿನ್ನಯ್ಯ ಕೊಟ್ಟಿದ್ದ. ಹಾಗಾಗಿನೇ ವಿಠಲ್ ಗೌಡನನ್ನ ವಶಕ್ಕೆ ಪಡೆದು ಈಗ ವಿಚಾರಣೆ ನಡೆಸ್ತಾ ಇರೋದು SIT. Chinnaiah ಶವ ಹೂಳ್ತಾ ಇದ್ದ, ಅದ್ರ ಬಗ್ಗೆ ಮಾಹಿತಿ ಇದ್ದಿದ್ದೇ ವಿಠಲ್ ಗೌಡಗೆ. ಹಾಗಾಗಿನೇ ಆತನನ್ನ ಹುಡುಕಿ ಈ ರೀತಿಯಾಗಿ ಪ್ಲಾನ್ ಮಾಡಿರ್ತಾರೆ.
ಇದು Asianet news network ಪ್ರಸ್ತುತಿ.